Happy birthday to you. Happy birthday to you. Happy birthday to you, Vishnuvardhan sir.
ಆಗತಿಯಲ್ಲ ಕರ್ಮ, ಬಲಹೀನತೆಯಲ್ಲ ಧರ್ಮ, ಬಯಲಿರುವ ಸಾಯುವ ಎಲ್ಲವೂ ಅಲ್ಲ ನಿನಗೆ, ಅಮೃತವೂ ಇಲ್ಲ ನಾಳೆ ನಿನ್ನ.
ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಮೊದಲಿನಿಂದಲೂ ಆಚರಿಸಿಕೊಂಡು ಬಂದಿದ್ದೇವೆ. ಇದೇ ಹೀಗೆ ಮುಂದುವರಿಸಿಕೊಂಡು ಹೋಗುತ್ತೇವೆ.
ಪಟ್ಟಣದಲ್ಲಿ ಶ್ರೀಮತಿ ಸುಕನ್ಯಾ ಶ್ರೀನಿವಾಸ್ ಅವರು ದಂಪತಿಗಳು ಇಬ್ಬರು ಕಳೆದ ಹದಿನೈದು ವರ್ಷದಿಂದ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಹುಟ್ಟುಹಬ್ಬನ ಆಚರಿಸ್ಕೊಂಡು ಬಂದಿದ್ದಾರೆ. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಇವತ್ತು ಕೂಡ ಒಂದು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಾಹಸ ಸಿಂಹ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದು ಸರ್ಕಾರದಿಂದ ಬಂದಿರೋದು ನಮ್ಮ ಎಲ್ಲ ಅಭಿಮಾನಿಗಳಿಗೆ ತುಂಬ ಹೆಮ್ಮೆ ತರ್ತಕ್ಕಂಥ ವಿಷಯ. ಅವರ ಆಶೀರ್ವಾದ ಸದಾ ಇರಲಿ. ಅವ್ರಿಗೆ ಒಂದು ಜಾಗದ್ದು ಒಂದು ಅವ್ರದ್ದು ಸಮಾಧಿ ವಿಚಾರದಲ್ಲಿ ಜಾಗದ ಏನೋ ಒಂದು ತಾರತಮ್ಯ ನಡೀತು, ಇದು ಎಲ್ಲರಿಗೂ ತುಂಬ ಬೇಸರ ತಂದಿದೆ. ಇನ್ನು ಮುಂದಕ್ಕೆ ಅದು ಎಲ್ಲ ಕ್ಲಿಯರ್ ಆಗಿ ಅವ್ರದ್ದೊಂದು ಸ್ಮಾರಕ ನಿರ್ಮಾಣ ಆಗಲಿ ಅಂತ ಈ ಮೂಲಕ ತಮ್ಮಲ್ಲಿ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ.
ಅವರ ಬರ್ತಡೇ ಮಾಡ್ತಿದೀವಿ. ಹೆಚ್ಚು ಜನ ಬರ್ಬೇಕಿತ್ತು, ಅಂದ್ರೆ ಕಾಲಾವಕಾಶ ಇಲ್ಲದ್ರಿಂದ ಕಡಿಮೆ ಜನ ಇದ್ದೀವಿ. ಆದ್ರೂ ಖುಷಿಯಿಂದ ನಮ್ಮ ಮಹಿಳೆಯರೆಲ್ಲ ಸೇರಿ ಹುಟ್ಟಿದಬ್ಬನ ಆಚರಿಸ್ತಿದ್ವಿ. ಇನ್ ಮುಂದೆ ದೊಡ್ಡದಾಗಿ ಶಾಮಿಯಾನ ಜೋರಾಗಿ ಬರ್ತಡೇ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಮುಂದಿನ ಸಾರಿಗೆ ಜೋರಾಗಿ ಆಚರಿಸ್ತೀವಿ ಎಲ್ಲ ಸೇರಿ. ಸೀತಾರಾಮ ಮಹಿಳಾ ಸಂಘ ನಾಗಮಂಗಲ ಟೌನಿಂದ ನಮ್ಗೆ ಇನ್ನೊಂದ್ ಏನಂದ್ರೆ, ಸ್ಮಾರಕನ ನಮ್ ನಾಗಮಂಗಲದಲ್ಲಿ ಒಂದು ಚಿಕ್ಕದಾಗಿ ಏನಾದ್ರು ಒಂದು ವಿಷ್ಣುವರ್ಧನ್ದು ಆಚರಿಸ್ಬೇಕು, ಏನಾರು ಒಂದು ಇಡ್ಬೇಕು ಅಂತ ಅನ್ಕೊಂಡು ಏನಾರು ಒಂದ್ ಮಾಡ್ಕೊಟ್ರೆ ನಮ್ಗೆ ಇನ್ನೂ ಖುಷಿ ಇರ್ತದೆ. ಪ್ರತಿ ವರ್ಷನೂ ಆಚರಿಸ್ಕೊಂಡು ಹೋಗ್ಬೋದು ಅಲ್ಲೇ ಒಂದ್ ಕಡೆ ಎಲ್ಲ ಸೇರಿ.